ಬೆಂಗಳೂರಿನಲ್ಲಿ ತಲೆ ಎತ್ತಲಿದೆ ಬ್ಯಾಂಬೂ ಬಜಾರ್ ಮೆಟ್ರೋ ನಿಲ್ದಾಣ. ನಮ್ಮ ಮೆಟ್ರೋ ತನ್ನ ಕಾರ್ಯದಲ್ಲಿ ಹಲವು ರೀತಿಯ ಹೊಸತನವನ್ನ ಮೈಗೂಡಿಸಿಕೊಂಡು ಬರ್ತಾ ಇದೆ. ನಮ್ಮ ಮೆಟ್ರೋ ಮತ್ತೊಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದು, ಎಲ್ಲವೂ ಅಂದುಕೊಂಡಂತೆ ಆದರೆ ಹೊಸ ಥೀಮ್ನಲ್ಲಿ ಬೆಂಗಳೂರಿನ ಒಂದು ಮೆಟ್ರೋ ನಿಲ್ದಾಣವನ್ನ ರಚಿಸಲು ಪ್ಲಾನ್ ನಡೆಸ್ತಾ ಇದೆ. ವರದಿಗಳ ಪ್ರಕಾರ ನಮ್ಮ ಮೆಟ್ರೋ ಬೆಂಗಳೂರಿನ ಒಂದು ಮೆಟ್ರೋ ನಿಲ್ದಾಣದಲ್ಲಿ ಹೊಸತನವನ್ನ ಪರಿಚಯಿಸಲಿಕ್ಕಿದೆ. ಬ್ಯಾಂಬೂ ಬಜಾರ್ ಮೆಟ್ರೋ ನಿಲ್ದಾಣವನ್ನ ನಿರ್ಮಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ. ಈ ಮೆಟ್ರೋ ನಿಲ್ದಾಣ ಸಂಪೂರ್ಣ ಬಿದಿರಿನ ಅಲಂಕಾರವನ್ನ ಒಳಗೊಂಡಿರುವ ಭಾರತದ ಮೊದಲ ಮೆಟ್ರೋ ನಿಲ್ದಾಣವಾಗಲಿಕ್ಕಿದೆ. ಇದೊಂದು ವಿಭಿನ್ನ ಪ್ರಯತ್ನಕ್ಕೆ ಬಿಎಂಆರ್ಸಿಎಲ್ ಮುಂದಾಗಿದೆ. ಇದಕ್ಕೆ ಬ್ಯಾಂಬೂ ಸೊಸೈಟಿ ಆಫ್ ಇಂಡಿಯಾ ಅಧ್ಯಕ್ಷ ಮತ್ತು ಮಾಜಿ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಪುನಟಿ ಶ್ರೀಧರ್ ಬಿಎಂಆರ್ಸಿಎಲ್ ಸಂಪರ್ಕಿಸಿದ್ದು, ಸಂಸ್ಥೆ ಹಸಿರು ನಿಶಾನೆ ನೀಡಿದೆ ಎಂದು ತಿಳಿದು ಬಂದಿದೆ. ನಿಲ್ದಾಣದಲ್ಲಿ ಹೆಚ್ಚಾಗಿ ಬಿದಿರನ್ನ ಬಳಸಲು ತೀರ್ಮಾನಿಸಲಾಗಿದೆ. ಈ ಮೂಲಕ ಭಾರತದ ಮೊಟ್ಟ ಮೊದಲ ಬಿದಿರು ಮೆಟ್ರೋ ನಿಲ್ದಾಣವನ್ನ ರಚಿಸಿದಂತೆ ಆಗುತ್ತೆ. ಈ ನಿಲ್ದಾಣ ಬಿದಿರು ಆಧಾರಿತ ವಿನ್ಯಾಸಗಳು, ರಚನೆಗಳು ಮತ್ತು ಒಳಾಂಗಣವನ್ನ ಒಳಗೊಂಡಿರುತ್ತೆ. ಈ ಮೂಲಕ ಪರಿಸರ ಜಾಗೃತಿಯನ್ನ ಉತ್ತೇಜಿಸುತ್ತೆ ಮತ್ತು ನಗರ ಸ್ಥಳಗಳಲ್ಲಿ ನೈಸರ್ಗಿಕ ವಸ್ತುಗಳ ಸೌಂದರ್ಯದ ಆಕರ್ಷಣೆಯನ್ನ ಪ್ರದರ್ಶಿಸುತ್ತೆ. ಇದರೊಂದಿಗೆ ಬಿದಿರಿನ ಥೀಮ್ನಲ್ಲಿ ನಿರ್ಮಿಸಲಾಗ್ತಾ ಇರುವಂತಹ ಬ್ಯಾಂಬೂ ಬಜಾರ್ ಮೆಟ್ರೋ ನಿಲ್ದಾಣವು ಸಂಪೂರ್ಣವಾಗಿ ಬಿದಿರಿನಿಂದ ಮಾಡಲ್ಪಟ್ಟ ದೇಶದ ಮೊದಲ ಮೆಟ್ರೋ ನಿಲ್ದಾಣವಾಗಲಿಕ್ಕಿದೆ. ಇದರೊಂದಿಗೆ ಬಿದಿರಿನ ಥೀಮ್ನಲ್ಲಿ ನಿರ್ಮಿಸಲಾಗ್ತಾ ಇರುವಂತಹ ಬ್ಯಾಂಬೂ ಬಜಾರ್ ಮೆಟ್ರೋ ನಿಲ್ದಾಣವು ಸಂಪೂರ್ಣವಾಗಿ ಬಿದಿರಿನಿಂದ ಮಾಡಲ್ಪಟ್ಟ ದೇಶದ ಮೊದಲ ಮೆಟ್ರೋ ನಿಲ್ದಾಣವಾಗಲಿಕ್ಕಿದೆ. ಕೆಲವೇ ತಿಂಗಳಲ್ಲಿ ನಿಲ್ದಾಣದ ಕಾಮಗಾರಿ ಆರಂಭವಾಗಲಿದ್ದು, ಐದರಿಂದ ಆರು ಕೋಟಿ ಬಿದಿರಿನ ಪ್ರಾಥಮಿಕ ನಿರ್ಮಾಣ ವಸ್ತುವಾಗಿ ಪ್ರದರ್ಶಿಸಲಾಗುತ್ತೆ. ಬಿದಿರು ತನ್ನ ಸುಸ್ಥಿರತೆ ಮತ್ತು ವೇಗದ ಬೆಳವಣಿಗೆಗೆ ಹೆಸರುವಾಸಿ. ಬಾಂಬೂ ಸೊಸೈಟಿ ಆಫ್ ಇಂಡಿಯಾ ಸಹಯೋಗದಲ್ಲಿ ಬಿಎಂಆರ್ಸಿಎಲ್ ಕೈಗೊಂಡಿರುವಂತಹ ಈ ನವೀನ ಯೋಜನೆ ಪರಿಸರ ಜಾಗೃತಿ ಹೆಚ್ಚಿಸಲು ಮತ್ತು ಬ್ಯಾಂಬೂವಿನ ಸೌಂದರ್ಯವನ್ನು ಪ್ರದರ್ಶಿಸುವ ಉದ್ದೇಶ ಇದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.